Welcome back to Jenn's little world YouTube channel. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕೋಳಿಗಳಿಗಂತಲೇ ಒಂದು ವಿಶೇಷವಾಗಿ ಫುಡ್ಡನ್ನು ರೆಡಿ ಮಾಡಲಿಕ್ಕೆ ಮಾಡಿದ್ದೀನಿ. ಬಾಳೆ ಎಲೆಯ ಬಗ್ಗೆ ನಿಮಗೆ ಗೊತ್ತಿರಬೇಕು. ಹೇರಳವಾದ ಒಂದು ಫೈಟೋನ್ಯೂಟ್ರಿಯೆಂಟ್ಗಳು, ಸೆಲೆನಿಯಮು, ಮೆಗ್ನೀಷಿಯಮ್, ಕ್ಯಾಲ್ಶಿಯಮು, ಪೊಟ್ಯಾಷಿಯಮನ್ನು ಹೊಂದಿರುವಂಥ ಈ ಎಲೆಯಲ್ಲಿ ಹೆಚ್ಚಿನ ಒಂದು ಡಯಟರಿ ಫೈಬರು ಹೇರಳವಾಗಿರುತ್ತದೆ. ಯಾಕಪ್ಪ ಹೇಳ್ತಾರೆ ಇದರಲ್ಲಿ ಏನು ವಿಶೇಷ ಇದೆ ಅಂತ ಕೋಳಿಗಳಿಗೆ ಅಂತ ನೀವು ಕೇಳ್ತಿರ್ಬೋದು. ಇದನ್ನು ನಾವು ಇದರ ಒಂದು ಎಲೆಯನ್ನು ನಾವು ಕಟ್ ಮಾಡಿ ಹಾಕುವುದರಿಂದ ನಮಗೂ ಇದರಲ್ಲಿ ಲಾಭ ಉಂಟು. ಅಂದರೆ ನಾವು ಹೊರಗಡೆಯಿಂದ ತಂದುಬಿಟ್ಟು ಅಕ್ಕಿ ಅದು ಇದು ಅಂತೆಲ್ಲ ಸೇರಿಸ್ಬಿಟ್ಟು ಕೊಡ್ತೀವಲ್ಲ, ಬಟ್ ಇದು ನಮ್ಮ ನ್ಯಾಚುರಲ್ ಆಗಿ ಬೆಳೆಯುವಂಥ ಒಂದು ಫುಡ್ ಇದು. ಇದನ್ನು ನಾವೇನು ಮಾಡಬೇಕು, ಕಟ್ ಮಾಡಿಬಿಟ್ಟು ಆ ಕೋಳಿಗಳಿಗೆ ಹಾಕಬೇಕು. ಹೆಚ್ಚಿನ ಅಂಶ ಈ ಕೋಳಿಗಳು ತಿನ್ನಲಿಕ್ಕೆ ಒಪ್ಪೋಲ್ಲ, ಬಟ್ ನಾನು ಅದನ್ನು ರೂಢಿ ಮಾಡ್ಕೊಂಡಿಟ್ಟಿದ್ದೀನಿ. ಇದರಲ್ಲಿ ಈ ಬಾಳೆ ಎಲೆಯಲ್ಲಿ ಇರುವಂಥ ಒಂದು ಡೈಟರಿ ಫೈಬರ್ಗಳು ಅವುಗಳ ಒಂದು ರೋಗ ನಿರೋಧಕ ಶಕ್ತಿಯನ್ನು ಬಲಗೊಳಿಸುತ್ತದೆ. ತುಂಬ ಒಂದು ಪೊಟ್ಯಾಷಿಯಮ್, ಮೆಗ್ನೀಷಿಯಮನ್ನು ಇರುವಂಥ ಎಲೆಯನ್ನು ನಾವೇನು ಮಾಡಬೇಕು, ನೀಟಾಗಿ ಕಟ್ ಮಾಡಿಬಿಟ್ಟು ಅವುಗಳನ್ನು ಕೋಳಿಗಳಿಗೆ ಫುಡ್ಡಾಗಿ ಕೊಡಬೇಕು. ನಮಗೆ ಏನು ಗೊತ್ತಾ, ಒಂದೊಂದು ಕೋಳಿಗಳು ಅವುಗಳನ್ನು ತಿನ್ನೋದಿಲ್ಲ. ಆವಾಗ ಏನು ಮಾಡಬೇಕು, ಜಜ್ಜಿಬಿಟ್ಟು ಚೆನ್ನಾಗಿ ಅದನ್ನು ಒಂದು ಫುಡ್ ಜೊತೆ, ನೀವೀಗ ಏನು ಕೊಡ್ತೀರಾ ಫುಡ್, ಅಕ್ಕಿ ಅಥವಾ ಜೋಳ ಏನಾದರೂ. ನಾನಿವತ್ತು ಈ ಫುಡ್ಡನ್ನು ಏನು ಮಾಡ್ತಿದ್ದೀನಿ, ಮಲ್ಟಿಗ್ರೈನ್ ಫುಡ್ಡು. ಮುಂಚಿನ ವೀಡಿಯೋಗಳಲ್ಲಿ ನಾನು ಮಲ್ಟಿಗ್ರೈನ್ ಫುಡ್ಡಿನ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೀನಿ. ಆ ಫುಡ್ಡಿನ ಜೊತೆ ಮಿಕ್ಸ್ ಮಾಡಿಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅವುಗಳಿಗೆ ಮಿಶ್ರಣ ಮಾಡಿ ಕೊಡ್ತೀನಿ. ಇದರಿಂದ ಕೋಳಿಗಳಿಗೆ ಎಲ್ಲ ಪೋಷಕಾಂಶಗಳು ಸಿಕ್ಕಿದ ಹಾಗೆ ಆಗುತ್ತೆ, ಡಿಸೀಸು ಕಮ್ಮಿ ಇರುತ್ತೆ. ಮುಂಚಿತ ಏನು ಅಂದರೆ ಅವುಗಳು ನಾವು ಹೊರಗಡೆ ಬಿಡ್ತೀವಲ್ಲ, ಸಂಜೆ ಟೈಮಲ್ಲಿ ಮಾತ್ರ ಬಿಡಿ ಒನ್ ಟೈಮು. ಇಲ್ಲ ನಿಮಗೆ ನಾಯಿಗಳು ಕಾಗೆಗಳದ್ದು ಕಾಟ ಇಲ್ಲ, ನಾವು ನೆಟ್ಟಾಗಿ ಅದನ್ನು ಸಾಕೋತೀವಿ ಅನ್ನೋರು ಬೇಕಾದರೆ ಬೆಳಗ್ಗೆ ಒಂದು 10 ಗಂಟೆ ಮೇಲೆ ಬೇಕಾದರೆ ನೀವು ಬಿಟ್ಕೋಬೋದು. ಈ ಥರ ಮಾಡುವುದರಿಂದ ನಮಗೆ ಒಂದು ಒಳ್ಳೆಯ ಫಲಿತಾಂಶವನ್ನು ನಾವು ಕೋಳಿಗಳಲ್ಲಿ ಕಾಣ್ಬೋದು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ, ಈ ಥರ ಮಾಡಿ ಇಟ್ಕೊಂಬೇಡಿ. ಇನ್ನೂ ಚಿಕ್ಕದಾಗಿ ಬೇಕಾದರೆ ಮಾಡ್ಬೋದು, ಮರಿಗಳಿಗೆ ತಿನ್ನಲಿಕ್ಕೆಲ್ಲ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇನ್ನೂ ಚಿಕ್ಕದಾಗಿ ಬೇಕಾದರೆ ಕಟ್ ಮಾಡಿ. ನಮ್ಮ ಈ ಕೋಳಿಗಳಿಗೆ ಅಭ್ಯಾಸ ಆಗಿರೋದ್ರಿಂದ ನಾನು ಇಷ್ಟು ಕಟ್ ಮಾಡಿದ್ದೀನಿ. ಇದನ್ನ ನಾನು ಮಲ್ಟಿಗ್ರೇನ್ ಫುಡ್ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಇವತ್ತು ಅವ್ರದ್ದು ವೀಕ್ ಡೇ, ಅಂದರೆ ಮಲ್ಟಿಗ್ರೇನ್ ಫುಡ್ ಡೇ. ಅದಕ್ಕೋಸ್ಕರ ಈ ಥರದನ್ನ ನೀವು ಡೈಲಿ ಮಾಡಲಿಕ್ಕೆ ಹೋಗಬೇಡಿ.
ನೀವು ಮಂತ್ಲಿ ಒನ್ಸ್ ಹಾಕಿದರೆ ಸಾಕು ಇದು. ಇಲ್ಲ ಅಂದರೂ ನೀವು 2 ವೀಕ್ಸ್ ಒಂದು ಸತಿ ಮಾಡಿದರೂ ಆಗುತ್ತೆ. ಆ ಮಧ್ಯದಲ್ಲಿ ನೀವೇನು ಗೊತ್ತಾ, ಆ ಸೊಪ್ಪುಗಳೆಲ್ಲ ಸಿಗುತ್ತಲ್ಲ, ನೀವು ಪರ್ಚೇಸ್ ಮಾಡಲಿಕ್ಕೆಲ್ಲ ಹೋಗಬೇಡಿ. ಸಂತೆಗಳಲ್ಲೆಲ್ಲ ಅಲ್ಲೇ ಕೆಳಗಡೆ ಎಲ್ಲ ಹಾಕಿರ್ತಾರೆ ಆ ವೇಸ್ಟೇಜ್ಗಳನ್ನ, ಅದನ್ನೇ ತಂದುಬಿಟ್ಟು ಫಸ್ಟು ನೀಟಾಗಿ ತೊಳಿರಿ ಆ ವೇಸ್ಟೇಜ್ಗಳನ್ನು. ಯಾಕಂದರೆ ಏನೇನೋ ಕೆಮಿಕಲ್ಸ್ಗಳು ಇರುವುದರಿಂದ ಅದರಿಂದನೂ ಒಂದು ರೋಗಗಳು ಬರುವಂಥ ಚಾನ್ಸಸ್ ಇರುತ್ತೆ. ಫಸ್ಟಿಗೆ ಎಲ್ಲವನ್ನು ತೊಳೆದು ಬಿಟ್ಟು ಆಮೇಲೆ ಅದನ್ನು ಕೋಳಿಗಳಿಗೆ ಇಲ್ಲ ನಿಮ್ಮ ಫಾರ್ಮಿನ ಎಲ್ಲ ಪ್ರಾಣಿಗಳಿಗೂ ಬೇಕಾದರೂ ಹಾಕೋಬೋದು. ದನ ಅವು ಎಲ್ಲ ಇರ್ತಾವಲ್ಲ, ಆ ಥರ ಬೇಕಾದರೆ ನಿಮಗೆ ಖರ್ಚು ಕಮ್ಮಿ ಇರುತ್ತೆ. ಖರ್ಚು ಅದಕ್ಕೋಸ್ಕರನೇ ಖರ್ಚು ಮಾಡಬೇಕಂತ ಅವಶ್ಯಕತೆ ಇರುವುದಿಲ್ಲ. ಇದರಿಂದ ನಿಮಗೇನೆ ಲಾಭ. ಈ ಕಡೆಯಿಂದ ನಿಮ್ಮ ಫುಡ್ಡು ನೀವು ಪರ್ಚೇಸ್ ಮಾಡಿ ತೊಗೊಂಬಂದು ಇವುಗಳಿಗೆ ಹಾಕಬೇಕು ಅನ್ನೋದು ಇರೋಲ್ಲ. ನಾವು ಸ್ವಲ್ಪ ಮುತುವರ್ಜಿ ವಹಿಸಿದರೆ ಮಾತ್ರ ನಮ್ಮ ಫಾರ್ಮ್ ಒಂದು ಗ್ರೋ ಆಗಲಿಕ್ಕೆ ಈಸಿ ಆಗುತ್ತೆ. ಸಾಮಾನ್ಯವಾಗಿ ಒಂದೊಂದು ಕೋಳಿಗಳು ತಿನ್ನಲ್ಲ. ಆ ಟೈಮಲ್ಲಿ ನಾವೇನು ಮಾಡಬೇಕು, ಬಾಳೆ ಎಲೆಗಳನ್ನು ನೀರಿನಲ್ಲಿ ಕುದಿಸಬೇಕು. ಕುದಿಸ್ಬಿಟ್ಟು ಆ ನೀರನ್ನು ಅವುಗಳಿಗೆ ಕುಡಿಲಿಕ್ಕೆ ಕೊಡಬೇಕು. ಏನು ಆಗುತ್ತೆ ಇದರಿಂದ ಅಂದರೆ ಎಲ್ಲ ಪೊಟ್ಯಾಷಿಯಂ ಮೆಗ್ನೀಷಿಯಮ್ಗಳೆಲ್ಲ ಸೇರ್ಕೊಂಡ್ಬಿಟ್ಟು ಅವುಗಳ ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇದರಿಂದನೂ ನಿಮಗೆ ಒಂದು ಒಳ್ಳೆಯ ಒಂದು ಲಾಭವನ್ನು ಪಡಿಬೋದು. ನಾನು ಇಷ್ಟೊಂದು ಮಾಡ್ತೀನಿ, ಬಟ್ ನನ್ನ ಕೋಳಿಗಳಲ್ಲಿ ಅಂಥ ಪ್ರಾಬ್ಲಮ್ ನನಗಿಲ್ಲ. ಯಾಕಂದರೆ ಎಲ್ಲವನ್ನು ತಿನ್ನುವುದರಿಂದ ನಾನು ಆ ಥರ ಮಾಡಲಿಕ್ಕೆ ಹೋಗೋದಿಲ್ಲ. ಬಟ್ ನಿಮ್ಮ ಕೋಳಿಗಳು ಯಾವ ಥರ ಅಂತ ಗೊತ್ತಿಲ್ಲಲ್ಲ, ಅದಕ್ಕೋಸ್ಕರ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಮಂತ್ಲಿ ಒನ್ಸ್ ನೀವು ಈ ಥರ ಮಾಡಿ. ಆಮೇಲೆ ಏನು ಅಂದರೆ ನೀರನ್ನು ಇಡಬೇಕಾದ್ರೆ ನೀವು ಈ ಥರ ಕುದಿಸ್ಬಿಟ್ಟು, ನಾನು ಹೇಳಿದ್ನಲ್ಲ ಬಾಳೆ ಎಲೆನ ಕುದಿಸಿ ಅದರ ನೀರನ್ನು ಕುಡಿ ಅಂತ, ಅದೇ ನೀರನ್ನು ಇಟ್ಬಿಡಿ, ಕುಡಿತಾರೆ ಅವರು. ನೆಕ್ಸ್ಟ್ ಬೇರೆ ನೀರನ್ನು ಇಡಕ್ಕೆ ಹೋಗಬೇಡಿ. ಆವಾಗ ಆಪ್ಷನ್ ಎಲ್ಲ ಇದೇ ನೀರನ್ನು ಕುಡಿತಾರೆ. ಆವಾಗ ನಿಮಗೆ ಇದು ಯೂಸ್ಫುಲ್ ಅನಿಸುತ್ತೆ. ಇದರಲ್ಲಿ ಡಯಟರಿ ಫೈಬರ್ ಹೇರಳವಾಗಿ ಇರುವುದರಿಂದ ಇದೊಂದು ಒಳ್ಳೆ ಫುಡ್ಡು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಒಂದ್ಸತಿ ನೀವು ಟ್ರೈ ಮಾಡಿ, ಇದರಲ್ಲಿ ಒಂದು ಸಕ್ಸಸ್ಫುಲ್ನ ಕಾಣುತ್ತೆ. ಮತ್ತು ಮರಿಗಳಿಗೂ ಅಷ್ಟೇ, ನೀವು ಸಪ್ರೇಟ್ ಸಪ್ರೇಟಾಗಿ ಏನು ಮಾಡೋಕ್ಕೆ ಹೋಗಬೇಡಿ. ನಾವು ದೊಡ್ಡ ಕೋಳಿಗಳಿಗೆ ಯಾವ ಥರ ಹಾಕ್ತೀವೋ ಅದೇ ಥರನೇ ಅವುಗಳಿಗೂ ಹಾಕಿ, ಅವುಗಳು ಇವುಗಳ ಜೊತೆಯಲ್ಲೇ ಬೆಳೆಯುತ್ತೆ. ಆಮೇಲೆ ಕೋಳಿ ಮೊಟ್ಟೆ ಇಡುವಂಥ ಕೋಳಿಗಳು ಏನಾದರೂ ಇದ್ದರೆ ಅವರಿಗೆ ಒಂದು ಒಳ್ಳೆಯ ಫುಡ್ಡನ್ನೇ ಕೊಡಿ. ಯಾಕಂದರೆ ಮೊಟ್ಟೆಯ ಒಂದು ಸೈಜ್ ನಮಗೆ ಚೆನ್ನಾಗಿ ಬರಬೇಕು. ನಾವು ಅವರಿಗೆ ಕಾವಿಗೆಲ್ಲ ಕೂರಿಸ್ಬೇಕು ಅಂತ ಹೇಳ್ತೀವಲ್ಲ, ಆ ಟೈಮಲ್ಲೆಲ್ಲ ನಾವಂದರೆ ಒಂದು ತಿಂಗಳಿಗೆ ಒಂದು ಸತಿ ಕರೆಕ್ಟಾಗಿರುವ ಪ್ರೊಸೀಜರ್ನ ಫಾಲೋ ಮಾಡಿದರೆ ಚೆನ್ನಾಗಿ ಬೆಳೀತವೆ ಅಂತ ನನ್ನ ಅಭಿಪ್ರಾಯ.
ನನ್ನ ಫಾರ್ಮ್ನಲ್ಲಿ ಸುಮಾರು ಒಂದು 70-75ರಷ್ಟು ಕೋಳಿಗಳು ಇದ್ದಾವೆ. ಅದು ಇನ್ನೂ ನಾನು ಹೆಚ್ಚಿಗೆ ಮಾಡ್ತಾ ಇದ್ದೀನಿ. ಇದು ನಿನ್ನೆ ಮೊನ್ನೆ ಅಷ್ಟೇ ಮರಿಗಳು ಆಗಿರೋದು. ನಾನು ಇದಕ್ಕೆ ಓಡಾಡಲಿಕ್ಕೆ ಅಂತ ಇದು ಬಿಟ್ಟಿದ್ದೀನಿ. ಇವುಗಳಿಗೆ ನಾನು ಹೇಳಿದ್ನಲ್ಲ, ಆ ಫುಡ್ಡನ್ನು ಹಾಕಲಿಕ್ಕೆ ಹೋಗಬೇಡಿ. ಅವುಗಳು ಸಣ್ಣ ಮರಿ ಆದ್ದರಿಂದ ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಇದಕ್ಕಿಂತ ಬದಲು ನೀವೇನು ಮಾಡ್ಬೋದು, ಬಾಳೆ ಹಣ್ಣಿದೆಯಲ್ವ, ಬಾಳೆಹಣ್ಣನ್ನು ಈ ಥರ ಕಿವುಚಿಬಿಟ್ಟು ಅವುಗಳಿಗೆ ಹಾಕಿ. ಇದರಲ್ಲೂ ಒಂದು ಹೇರಳವಾದ ಒಂದು ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಎಲ್ಲ ಇರುತ್ತೆ. ಇದು ಅವುಗಳ ಒಂದು ಡೈಜೆಷನ್ ಇಂಪ್ರೂವ್ ಮಾಡುತ್ತೆ. ಸಣ್ಣ ಮರಿಗಳಿಗೆ ಈ ಥರನೇ ಕೊಡಿ. ನಾನು ಫಸ್ಟಿಗೆ ಎಲೆಗಳನ್ನು ಕಟ್ ಮಾಡಿ ಹಾಕಿರುವಂಥ ಹೇಳಿದ್ನಲ್ಲ, ಅದನ್ನು ಹಾಕಲಿಕ್ಕೆ ಹೋಗಬೇಡಿ, ಈ ಥರನೇ ಹಾಕಿ. ಆಮೇಲೆ ಅಕ್ಕಿ ತರಿ ಇರುತ್ತಲ್ವ, ಅದನ್ನೇ ಹಾಕಿ, ಅವುಗಳಿಗೂ ತಿನ್ನೋಕ್ಕೆ ಈಸಿ ಆಗುತ್ತೆ. ಒಂದು ತಿಂಗಳಾದ ಮೇಲೆ ಸಣ್ಣ ಮರಿಗಳಿಗೆ ಅಲ್ಬೆಂಡಜೋಲ್ನ ಒಂದು 3 ml ಅಷ್ಟು ಹಾಕಿ ಸಾಕು. ನನ್ನ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಇನ್ನಷ್ಟು ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನನಗೆ ಸಪೋರ್ಟ್ ಕೊಡಿ. Thank you so much watch ಮಾಡಿದ್ದಕ್ಕೆ.